ಒಂದು ನೋಡಿ, ಇಲ್ಲಿಗೆ ಹೋಗ್ಬೇಕು, ಈ ರೋಡ್ ಸ್ಟ್ರೈಟ್ ಹೋಗ್ಬೇಕು. ಇಲ್ಲಿಂದ ಮುಂದೆ ಹೇಳ್ತೀನಿ ಹೆಂಗೆ ಅಂತ ಅನ್ಬಿಟ್ಟು. ವಾರ ಮಂಗಳವಾರ ಪೂಜಾರಿಗೆ ಮೈ ಮೇಲೆ ದೇವ್ರು ಬಂದು ನಾವೇನೇ ಪ್ರಶ್ನೆ ಕೇಳಿದ್ರು ಅವ್ರು ಹೇಳ್ತಾರೆ. ಅಂಡ್ ಅಂಜನ ಹಾಕಿ ನೋಡೋದು ಬುಧವಾರ ಭಾನುವಾರ 200 ರೂಪಾಯಿ ಚಾರ್ಜ್ ಮಾಡ್ತಾರೆ, ಆಯ್ತಾ? ತೋರಿಸ್ತೀನಿ ಏನಾಗಿದೆ ಕತೆ ಅಂತ ಅನ್ಬಿಟ್ಟು. ಕಣ್ಣೆ ಮುಚ್ಬಿಟ್ಟೆ ನಾನು, ಗಾಡಿನೇ ಶೇಕ್ ಆಗೋಯ್ತು. ಗಾಗಲ್ಸ್ ಹಾಕೊಂಡು ಓಡಾಡ್ಬೇಕು ನಾನು. ನೋಡಿ, ಇಲ್ಲೆಲ್ಲ ಗ್ರೀನರಿ. ಸ್ಟಾರ್ಟಿಂಗು ನಾವು ಈ ಮನೆಗ್ ಬಂದಾಗ 14 ವರ್ಷದ ಹಿಂದೆ ಇದನ್ನ ಚಿಕ್ಕಮಂಗ್ಳೂರ್ ಅಂತ ಮಾಡ್ಕೊಬಿಟ್ಟಿದ್ವಿ ನಾವು. ನಾನು ನನ್ ಕಸಿನ್ಸ್ ಎಲ್ಲ ಚಿಕ್ಕಮಂಗ್ಳೂರು ಹಂಗೆ ಹಿಂಗೆ ಅಂತೆಲ್ಲ ತೆಗ್ದು ಫೋಟೋಸ್ ಎಲ್ಲ ಹಾಕ್ತಾ ಇದ್ವಿ. ಅದೊಂಥರ ಒಂಥರ ಸ್ವೀಟ್ ಮೆಮೊರೀಸ್. ಅವಾಗ 14 ಇಯರ್ಸ್ ಕೆಳಗೆ ಅಂತಂದ್ರೆ ಎಲ್ರು ಚಿಕ್ಕವರಾಗಿದ್ವಿ ಅವಾಗ. ವಾತಾವರಣನೇ ಚಂದ ಇಲ್ಲಿ, ತೋಟದ ವಾತಾವರಣ. ಸೊ ತುಂಬಾ ಬಿಸಿಲು, ಅದಕ್ಕೆ ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಹೋಗ್ತೀನಿ ಇವಾಗ ನಾನು. ಆಗಲ್ಲ, ಕಣ್ಣೇ ಬಿಡಕ್ ಆಗಲ್ಲ. ಗಾಗಲ್ಸ್ ಅಥವಾ ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಓಡಾಡ್ಲೇಬೇಕು. ನೋಡಿ, ಆಟೋಮೆಟಿಕ್ ಮಕ್ಳು ಸ್ಕೂಲ್ ಹೋಗಿದ ತಕ್ಷಣ ಹೆಂಗೆ ರೊಟೀನ್ಸ್ ಎಲ್ಲ ಚೇಂಜು, ಎದೋಳೋದು, ಟಿಫನ್ ಮಾಡೋದು ಎಲ್ಲ ಕಂಪ್ಲೀಟ್ ಚೇಂಜು. ನನ್ ಮಗಳಂತೂ first day of school good ಅನ್ಸ್ಕೊಂಡಿದ್ದಾಳೆ. ಆಯಾ ಇಂದ ಹಿಡ್ದು ಮಿಸ್ ಇಂದ ಹಿಡ್ದು ಎಲ್ಲ ಪ್ರತಿಯೊಬ್ರು ನಿಮ್ ಮಗಳು ತುಂಬಾ ಚೆನ್ನಾಗಿ ಆಕ್ಟಿವ್ ಇದಾರೆ, ಹೈಪರ್ ಆಕ್ಟಿವ್, ಹೇಳಿದೆಲ್ಲ ಕ್ಯಾಚ್ ಮಾಡ್ತಾಳೆ, ಎಲ್ಲಾರ್ನು ತುಂಬಾ ಚೆನ್ನಾಗಿ ಭಾವಿಸ್ತಾಳೆ, ಮಾತಾಡ್ತಾಳೆ, ಹೇಳ್ಕೊಟ್ಟಿದ್ ನೀಟಾಗಿ ಕಲಿಯೋ ಅಂತ ಆಸಕ್ತಿ ಇದೆ ಅಂತ ಫಸ್ಟ್ ಡೇ ಆಫ್ ಸ್ಕೂಲಿಂಗ್ ಅಲ್ಲೇ ಅನ್ನಿಸ್ಕೊಂಡಿದ್ದಾಳೆ. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವ್ರು ಹೇಳಿದ್ ಎಲ್ಲಾ ಬಂದು ಬಂದು ಹೇಳ್ತಾ ಇದಾರೆ, ನಗ್ನಗ್ತಾ ಮಾತಾಡಿಸ್ತಾ ಇದಾರೆ. ಇಲ್ಲ, ನಿಮ್ ಮಗಳು ತುಂಬಾ ಚೂಟಿ ಇದ್ದಾಳೆ, ಚೂಟಿ ಇದ್ದಾಳೆ ಅಂತ ಹೇಳ್ಬಿಟ್ಟು ಹೇಳಿದೆಲ್ಲ ಅರ್ಥ ಮಾಡ್ಕೋತಾಳಂತೆ. ಅದ್ ಖುಷಿ. ನಾನು ಹೇಳ್ದೆ ಅವ್ರಿಗೆ, ನಾನು ಅವಳು 6 ಮಂತ್ ಪಾಪು ಆಗಿದ್ದಾಗಿಂದ ನಾನು ಅವಳಿಗೆ ಬುಕ್ ನ ಇಂಟ್ರೊಡ್ಯೂಸ್ ಮಾಡ್ದೆ. ಅದಾದ್ಮೇಲೆ ಅವಳಿಗೆ 1 ಇಯರ್ ಹತ್ತತ್ರ ಅವಳಿಗೆ ಮಾತು ಬಂತು. ಸೊ ಹಂಗಾಗಿ ಅವಳಿಗೆ ಈ ಬುಕ್ಕಿನ ನಾಲೆಜ್ ಅದೆಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲ ಹೇಳ್ತಾಳೆ ಅಂತಂದೆ. ಅವರು ಖುಷಿ ಪಟ್ರು. ಇಂಥ ಮಕ್ಳನ್ನ ಜಾಸ್ತಿ ನಾವು ಏನಂತಾರೆ ಇಂಟ್ರೆಸ್ಟ್ ಕೊಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಅವ್ರು ಕಲಿತಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ನನ್ಗೂ ನಮ್ಮ ಅಪ್ಪಂಗುನು ಹಂಗೆ ಹೇಳಿದ ತಕ್ಷಣ. ಸೊ ಇವಾಗ ಬನ್ನಿ, ಸ್ಕೂಲ್ ಹತ್ರ ಹೋಗ್ತೀನಿ, ಟೈಮ್ ಆಗಿದೆ ಆಲ್ರೆಡಿ. ಒಂದ್ 5-10 ನಿಮಿಷ ಲೇಟ್ ಆಗುತ್ತೆ. ನನ್ ಮಗಳೇನ್ ಆರಾಮಾಗಿ ಆಟ ಆಡ್ಕೊಂಡು ಇರ್ತಾಳೆ, ಬಟ್ ಆನ್ ಟೈಮ್ ಹೋಗ್ಬೇಕು, ಆನ್ ಟೈಮ್ ಕರ್ಕೊಂಡ್ ಬರ್ಬೇಕು. ಸರಿ, ಇವಾಗ ಹೋಗ್ತೀನಿ ನಾನು.
ಸ್ಕೂಲ್ ಹತ್ರ ಹೋದೆ, ಅಲ್ಲಿ ಒಂದು ಪುಟ್ ಪುಟ್ಟದಾಗಿ ತೆಂಗಿನ ಮರ ಕಾಣಿಸ್ತು. ಹಂಗೇ ಝೂಮ್ ಹಾಕಿದ್ರೆ ಕೆಳಗಡೆ ನೋಡಿ ಎಷ್ಟು ಕ್ಯೂಟ್ ಆಗಿರೋ ತೆಂಗಿನಕಾಯಿ ಕಾಣಿಸ್ತು. ಹೆಂಗೆ ಅಲ್ವಾ ಸೃಷ್ಟಿ. ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ಅಡುಗೆ ಮಾಡಬೇಕಿತ್ತು. ಏನಪ್ಪ ಮಾಡೋದು ಅಂತ ಫ್ರಿಡ್ಜ್ ಹುಡುಕ್ದೆ, ಹೀರೆಕಾಯಿ ಸಿಕ್ತು. ಯಾಕೆ ಹೀರೆಕಾಯಿ ಮಸ್ಕಾಯಿ ಸಾಂಬಾರು ಮಾಡಬಾರ್ದು, ತುಂಬ ದಿವಸ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪ್ರಿಪೇರ್ ಮಾಡಬೇಕಿತ್ತು ನಾನು. ಯಾಕೆಂದರೆ ಆಚೆ ಹೋಗ್ಬೇಕಿತ್ತು ಮಗಳನ್ನ ಕರ್ಕೊಂಡು.
ದೇವಸ್ಥಾನಕ್ಕೆ ಹೋಗಿ ತುಂಬ ವಾರಗಳೇ ಆಗೋಗಿತ್ತು. ನಾನು ಹೋಗೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಏನೋ ಬ್ಯುಸಿನೋ ಅಥವಾ ನನಗೆ ಅದು ಮನ್ಸಾಗ್ತಿರ್ಲಿಲ್ವೋ ಏನೋ, ಹಿಂಗೆ ಪ್ರತಿ ವಾರನೂ ಏನೋ ಒಂದು ಕೆಲಸ ಬಂದ್ಬಿಡೋದು, ಏನೋ ಒಂದು ಮಳೆ ಬರ್ತಿತ್ತು. ಬಟ್ ಹೋಗಕ್ಕಂತೂ ಆಗ್ತಾನೆ ಇರಲಿಲ್ಲ ಬಿಡಿ ನನಗೆ ನಿಜಕ್ಕೂ. ಸರಿ, ಹಂಗೂ ಹಿಂಗೂ ಮನ್ಸು ಮಾಡಿ ಹೊರಡ್ಲೇಬೇಕು ಇವತ್ತು ಏನಾದರೂ ಮಾಡಿ ಅಂತ ಹೇಳಿ ಕಂಪ್ಲೀಟ್ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನೀವೇ ನೋಡಿದ್ರಿ ಏನೇನೆಲ್ಲ ಹಾಕ್ತೆ ನಾನು ಇಂಗ್ರೀಡಿಯೆಂಟ್ಸು ಮಸ್ಕಾಯಿ ಸಾಂಬಾರ್ಗೆ ಅಂತ. ತೆಂಗಿನಕಾಯಿ ತುರಿ ಒಂದು ಆಪ್ಷನ್ನು ಹಾಕಿರ್ಲಿಲ್ಲ ನಾನು. ಮೀನ್ಸ್ ಏನಕ್ಕೆ ಅಂದರೆ ಇವಾಗ ನನ್ನ ಮಗನಿಗೂ ನಾನು ಬೇಳೆ ಸಾಂಬಾರು ಮಾಡಿದ್ರೆ ಸ್ವಲ್ಪ ಹಾಕ್ತೀನಿ, ಬಟ್ ಸಪ್ರೇಟಾಗಿ ಎತ್ಕೋಬೋದಾಗಿತ್ತು. ತೆಂಗಿನಕಾಯಿ ಅಂತ ಅಂದರೆ ಸ್ವಲ್ಪ ಈ ವಾಮಿಟ್ ಮಾಡ್ಕೋತಾರಂತೆ ತೆಂಗಿನಕಾಯಿ ಆ ಥರ ಎಲ್ಲ ಹಾಕಿದ್ರೆ. ಎಸ್ಪೆಷಲಿ ಹಾಲು ಕುಡಿಯೋ ಮಕ್ಕಳಿಗೆ ಹಾಲು ಬಿಡೋವರೆಗೂ ತೆಂಗಿನಕಾಯಿ ಆ ಥರ ಎಲ್ಲ ಅವಾಯ್ಡ್ ಮಾಡಬೇಕು, ಅದಕ್ಕೋಸ್ಕರ. ಆ್ಯಂಡ್ ಸ್ವಲ್ಪ ಒಂದು 3ರಿಂದ 4 ಕೂಗು ಕೂಗಿಸ್ಕೊಂಡಿದ್ದೆ, ಹಾಗೆ ಮಸ್ಕೊಂಡೆ ನಾನು. ಈ ಒಳ್ಕಲ್ ಇದ್ರಂತೂ ಇನ್ನೂ ಚೆಂದ, ಬಟ್ ಇವಾಗ ಮಾಮೂಲಿ ಎಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಎಲ್ಲದಕ್ಕೂ ಒಂದೊಂಥರ ಟೂಲ್ಸು ಎಲ್ಲ ಬಂದಿರುತ್ತಲ್ವ, ಮಿಷಿನ್ ಟೂಲ್ಸ್ ಎಲ್ಲ. ಸೊ ನಮ್ಮ ಹತ್ರ ಈ ಥರ ಇತ್ತು. ಸೊ ಹಾಗಾಗಿ ಅದರಲ್ಲೇ ಎಲ್ಲ ಮಸ್ಕೊಂಡೆ ನೀಟಾಗಿ. ಟೊಮ್ಯಾಟೊನೂ ಅಷ್ಟೇ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಒಗ್ಗರಣೆ ಎಲ್ಲ ಹಾಕೊಂಡಿದ್ನಲ್ಲ ನಾನು ಆದಷ್ಟು ಈ ಬೆಳ್ಳುಳ್ಳಿನೂ ಜಾಸ್ತಿ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನನಗೆ ಫ್ಲೇವರ್ ಇಷ್ಟ ಆಗುತ್ತೆ. ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬೇಡಿ ಕೆಲವರು. ಮೀನ್ಸ್ ನನಗೆ ಏನು ಅಂತಂದರೆ ನಾನು ಸ್ವಲ್ಪ ತೆಳ್ಳಗೆ ಸಾಂಬಾರು ಮಾಡ್ತೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನೀವು ತೆಳ್ಳಗೆ ಸಾಂಬಾರು ಮಾಡ್ತೀರಲ್ಲ ಯಾಕೆ ಗಟ್ಟಿಗೆ ಮಾಡಲ್ಲ ನೀವು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅಂದರೆ ನಾನು ಏನು ಕಾನ್ಸೆಪ್ಟಲ್ಲಿ ಮಾಡ್ತೀನಿ ಅಂತಂದರೆ, ಸ್ವಲ್ಪ ತೆಳ್ಳಗೆ ಮಾಡಿದ್ರೂ ಅದು ಬೇಯಿಸ್ತಾ ಬೇಯಿಸ್ತಾ ಒಂದು 2 ಟೈಮ್ಸ್ ಆದ್ರೂ ಬೇಯಿಸೇ ಬೇಯಿಸ್ತೀವಿ ಅಲ್ವಾ, ಗಟ್ಟಿ ಆಗೇ ಆಗುತ್ತೆ ಆಟೋಮೆಟಿಕ್ಕು. ಹಂಗಾಗಿ ಬಟ್ ಕೆಲವೊಂದು ಸಾಂಬಾರು ತೆಳ್ಳಗೆ ಮಾಡಬೇಕು ಅಂತಲೇ ಮಾಡಿರ್ತೀನಿ ನಾನು. ಎಲ್ಲರೂ ಕೆಲವ್ರಿಗೆ ಈ ಗಟ್ಟಿ ಸಾಂಬಾರು ಇಷ್ಟ ಆಗುತ್ತೆ, ಕೆಲವ್ರಿಗೆ ತೆಳುವು ಸಾಂಬಾರು ಇಷ್ಟ ಆಗುತ್ತೆ. ನನಗೆ ಸ್ವಲ್ಪ ತೆಳ್ಳಗೆ ಸಾಂಬಾರು ಇದ್ರೆ ನಾನು ಸ್ವಲ್ಪ ಸಾಂಬಾರು ತಿನ್ನೋದು ಕಮ್ಮಿನೇ, ನಾನು ತಿನ್ನೋದೇ ಇಲ್ಲ. ಏನೋ ಒಂದು ಸೌಟ್ ಹಾಕೊಂಬಿಟ್ರೆ ಅದೇ ಜಾಸ್ತಿ ನನಗೆ. ಕೆಲವ್ರು ಇರ್ತಾರೆ, ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಮಗಳು, ಎಲ್ಲ ತಟ್ಟೆ ತುಂಬ ಸಾಂಬಾರು ಹಾಕೊಂಡ್ಬಿಡ್ತಾರೆ. ಬಟ್ ನನಗೆ ಹಂಗೆ ತಿನ್ನೋಕ್ಕೆ ಆಗಲ್ಲ, ಇಷ್ಟಿಷ್ಟೇ ಸಾಂಬಾರು ಹಾಕೋತೀನಿ ನಾನು. ತುಂಬ ಅದರಲ್ಲೇ ಸಾಂಬಾರಲ್ಲೇ ಮುಳುಗಿಸ್ಕೊಂಡು ಊಟ ಮಾಡ್ತಾರೆ. ನನ್ನ ತಂಗಿನೂ ಇನ್ಫ್ಯಾಕ್ಟ್ ಹಾಗೇನೆ, ಅವಳಿಗೆ ಸಾಂಬಾರು ಜಾಸ್ತಿ ಇರಬೇಕು, ನನ್ನ ಕೈಲಿ ಆಗಲ್ಲ ಅಷ್ಟೊಂದೆಲ್ಲ ಸಾಂಬಾರು ಹೆವಿಯಾಗಿ ತಿನ್ನೋದಿಕ್ಕೆ. ಬಟ್ ಕೆಲವರು ಟೇಸ್ಟ್ ಮೇಲೆ ಅದು ಡಿಫ್ರೆನ್ಸ್ ಇರುತ್ತೆ. ಆ್ಯಂಡ್ ಬಜ್ಜಿನೂ ಕೂಡ ಮಾಡಿಕೊಂಡೆ ಹಾಗೆ ಮಧ್ಯಾಹ್ನ. ಇದು ಆ್ಯಕ್ಚುಲಿ ನೋಡಿ ಎಲ್ಲ ಊಟ ಮುಗಿಸ್ಕೊಂಡು ಕಂಪ್ಲೀಟಾಗಿ ನಾನು ನನ್ನ ಮಗಳು ಹೊರಟ್ವಿ ದೇವಸ್ಥಾನದ ಕಡೆ.
ಗೈಸ್, ಇವಾಗ ನಾನು ನನ್ ಮಗಳು ದೇವಸ್ಥಾನಕ್ಕೆ ಹೊರಟಿದೀವಿ. ಮಗನ ಎಬ್ಬರ್ಸಿ ಊಟ ಮಾಡಿಸಿ. ಚಿನ್ನಿ ಸುಮ್ನಿರು ಸುಮ್ನಿರಮ್ಮ, ಸ್ಟಾರ್ಟ್ ಗಿಟ್ ಮಾಡ್ಬಿಟ್ಟಿಯ ಮುಂದಕ್ಕೆ ಹೋಗ್ಬಿಡ್ತೀವಿ, ಸುಮ್ನೆ ಇರು. ಹೊರಟಿದೀವಿ. ನಿಮ್ಗೆ ಅಡ್ರೆಸ್ ಹೇಳೋಣ ಅಂತ ಹೇಳಿ ವಿಡಿಯೋ ಆನ್ ಮಾಡ್ಕೊಂಡೆ, ತೋರಿಸ್ತೀನಿ ನೋಡಿ. ಇದು ಸ್ಟ್ರೈಟ್ ಹೋಗೋ ರೂಟು ಮಾದನಾಯಕನಹಳ್ಳಿ, ನೆಲಮಂಗ್ಲ ಮಾದನಾಯಕನಹಳ್ಳಿ ಬರುತ್ತೆ. ಅಲ್ಲಿಂದ ಸ್ಟ್ರೈಟ್ ಈ ಕಡೆ ಹೋಗ್ಬೇಕು. ನೋಡಿ, ಇಲ್ಲಿ ಒಂದು ಲ್ಯಾಂಡ್ ಮಾರ್ಕ್ ತೋರಿಸ್ತೀನಿ. ಈ ಕಡೆ ರೂಟ್ ಅಲ್ಲಿ ಹೋಗ್ಬೇಕು. ಇದು ಕಮ್ಮಸಂದ್ರ ಹೋಗುತ್ತೆ. ಕಮ್ಮಸಂದ್ರ ಆದ್ಮೇಲೆ ಯಾವ ಕಡೆ ಹೋಗೋದು ಅಂತ ಹೇಳ್ತೀನಿ, ಓಕೆನಾ? ನೋಡಿ, ಇವಾಗ ಅಲ್ಲಿಂದ ಸ್ಟ್ರೈಟ್ ಬಂದೆ. ಈ ಕಡೆ ರಾಘವೇಂದ್ರ ಸ್ವಾಮಿ ಸಾಯಿಬಾಬಾ ಟೆಂಪಲ್ ಹೋಗೋ ರೋಡ್ ಈ ಕಡೆ ತೋರಿಸ್ತಾ ಇದೀನಲ್ಲ, ಈ ಕಡೆ. ಇವಾಗ ಸ್ಟ್ರೈಟ್ ಹೋಗ್ಬೇಕು. ನನ್ಗೆ ಸುಮಾರು ಕಮೆಂಟ್ಸ್ ಬಂದಿತ್ತು, ಅಡ್ರೆಸ್ ಹೇಳಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿ ಲ್ಯಾಂಡ್ ಮಾರ್ಕ್ ಮುಳ್ಕಟ್ಟಮ್ಮನ ದೇವಸ್ಥಾನದ್ದು ಅಂತ. ಅಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಶುಕ್ರವಾರ ಮಂಗಳವಾರ ಪೂಜಾರಿಗೆ ಮೈಮೇಲ್ ದೇವ್ರು ಬಂದು ನಾವೇನೇ ಪ್ರಶ್ನೆ ಕೇಳಿದ್ರು ಅವ್ರು ಹೇಳ್ತಾರೆ. ಅಂಡ್ ಅಂಜನ ಹಾಕಿ ನೋಡೋದು ಬುಧವಾರ ಭಾನುವಾರ 200 ರೂಪಾಯಿ ಚಾರ್ಜ್ ಮಾಡ್ತಾರೆ, ಆಯ್ತಾ? ಇವತ್ತು ಶುಕ್ರವಾರ ಆಕ್ಚುಲಿ ಇವಾಗ ಹೋಗ್ತಾ ಇದೀನಿ. ನಾನು ಆಲ್ರೆಡಿ 3 ವಾರ ಏನೋ ಮಿಸ್ ಮಾಡ್ಬಿಟ್ಟಿದೀನಿ. ನಾವೇನು ಹೇಳೋದೇ ಬೇಡ, ಎಲ್ಲ ಅವರೇ ಹೇಳ್ತಾರೆ. ಸುಮಾರು ಜನ ಕಮೆಂಟು ನಂಗೆ ಪರ್ಸನಲ್ ಆಗೆಲ್ಲ ಮೆಸೇಜ್ ಬಂದಿದ್ದು, ಅದಕ್ಕೋಸ್ಕರ ರೂಟ್ ತೋರಿಸ್ತಾ ಇದೀನಿ ನಾನು. ಇವಾಗ ಅಲ್ಲಿಂದ ಬಂದ್ನಲ್ಲ ಸಾಯಿಬಾಬಾ ದೇವಸ್ಥಾನ, ಈ ಕಡೆ ಮುಂದೆ ಬಂದ್ನಲ್ಲ, ಫುಲ್ ಸ್ಟ್ರೈಟ್ ಹೋಗ್ಬೇಕು. ಅಲ್ಲಿ ಬೆಟ್ಟಳ್ಳಿ ಸಿಗುತ್ತೆ. ಬೆಟ್ಟಳ್ಳಿ ಒಳಗಡೆ ಹೋಗ್ಬೇಡ್ರಿ, ಈ ಕಡೆ ಒಂದ್ ರೋಡ್ ಹೋಗುತ್ತೆ. ಅಲ್ಲಿ ನಾನು ಹೇಳ್ತೀನಿ ಡೈವರ್ಷನ್ ಹೆಂಗೆ ಅಂತ ಅನ್ಬಿಟ್ಟು. ಎಲ್ಲಾನು ವಿಡಿಯೋ ಮಾಡ್ಕೊಂಡು ಹೋಗಕ್ಕಾಗಲ್ಲ, ಅದಕ್ಕೇನೆ ಸ್ಟಾಪ್ ಮಾಡಿ ಹೇಳ್ಬಿಡೋಣ ಅಂತ ಹೇಳಿ ಅಲ್ಲಿ ತೋರಿಸ್ತೀನಿ. ನಾನು ಒಂದು ಲ್ಯಾಂಡ್ ಮಾರ್ಕ್ ತೋರಿಸ್ತೀನಿ. ಬೆಟ್ಟಳ್ಳಿಗಂದ್ರೆ ಆ ಕಡೆ ಹೋಗುತ್ತೆ, ಬೆಟ್ಟಳ್ಳಿಗೆ ಹೋಗ್ಬೇಡಿ. ಈ ಕಡೆ ಒಂದ್ ರೋಡ್ ಹೋಗುತ್ತೆ, ಆ ಕಡೆ ಹೋಗ್ಬೇಕು, ಓಕೆನಾ? ಇವಾಗ ಹೋಗೋಣ, ಟೈಮ್ ಆಗೋಗಿದೆ ಆಲ್ರೆಡಿ. ಇದೀನಿ ನೋಡಿ ರೂಟು. ಎದುರುಗಡೆ ರೋಡು ಬೆಟ್ಟಳ್ಳಿ ಅಂತ ಹೋಗುತ್ತೆ, ಈ ರೋಡ್ಗೆ ಹೋಗ್ಬೇಡಿ. ಸ್ಟ್ರೈಟ್ ಬಂದು ನೋಡಿ ಇಲ್ಲಿಗೆ ಹೋಗ್ಬೇಕು. ಈ ರೋಡ್ ಸ್ಟ್ರೈಟ್ ಹೋಗ್ಬೇಕು. ಇಲ್ಲಿಂದ ಮುಂದೆ ಹೇಳ್ತೀನಿ ಹೆಂಗೆ ಅಂತ ಅನ್ಬಿಟ್ಟು. ಕಡಬ್ಗೆರೆ ಅಂತ ಕೇಳಿ ಗೊತ್ತಾಗುತ್ತೆ ಯಾರಿಗಾದ್ರು. ಅಲ್ಲಿ ರೂಟು ಹೆಂಗೆ, ನಾವು ಮುಂದೆ ಸ್ಟ್ರೈಟ್ ಹೋಗಿ ಲೆಫ್ಟ್ ತಗೋಬೇಕು ನಾವು, ಹೇಳ್ತೀನಿ.
ನೀವು ಅನ್ಕೋಬಹುದು, ಏನಕ್ಕೆ ಇಷ್ಟು ಬ್ರೀಫ್ ಆಗಿ ವಿಡಿಯೋ ಹಾಕ್ತಾ ಇದ್ದಾಳೆ, ಇಷ್ಟೆಲ್ಲ ರಿಸ್ಕ್ ತಗೊಂಡು ಅಂತ ಹೇಳಿ. ಬಟ್ ಯಾರೋ ಒಬ್ರಿಗೆ ಉಪಯೋಗ ಆಗುತ್ತೆ ಅಲ್ವಾ ನನ್ನ ಒಂದು ಮಾಹಿತಿಯಿಂದ, ಅದೊಂದು ಖುಷಿ. ಇನ್ನೊಂದೇನು ಅಂದರೆ, ಸುಮ್ಮನೆ ಏನೋ ವಿಡಿಯೋ ಹಾಕೋ ಬದಲು ನಾವು ಅದರಿಂದ ಉಪಯೋಗ ತಗೊಂತೀವಿ, ಹೌದು. ಹಂಗೆ ನೀವು ನೋಡ್ತಾ ಇರ್ತೀರ, ನಿಮಗೂ ಏನಾದರೂ ಉಪಯೋಗ ಆಗ್ಬೋದು. ಯಾಕೆಂದರೆ ನನಗೆ ಕಮೆಂಟ್ಸ್ ತುಂಬ ಜನ ಮಾಡಿದ್ದಾರೆ, ತುಂಬ ಜನ DMs ಮಾಡಿದ್ದಾರೆ, ಹೇಳಿ ಕರೆಕ್ಟ್ ರೂಟ್ ಹೇಳಿ, ಯಾವ ಕಡೆಯಿಂದ ಬರೋದು, ಹೆಂಗೆ ಏನು ಗೊತ್ತಾಗ್ತಿಲ್ಲ. ಮತ್ತು ಲಾಸ್ಟ್ ಟೈಮ್ ನಾನು ಹೋದಾಗ ಪಾಪ ಎಲ್ಲೋ ದೂರದಿಂದ ಹೋಗಿ ವಿಸಿಟ್ ಮಾಡಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ.
ನೋಡಿ, ಅಲ್ಲಿ ಸ್ಟ್ರೈಟ್ ಬಂದು ಲೆಫ್ಟ್ ರೈಟ್ ಟರ್ನ್ ಆಗ್ಬೇಕು. ಬಾಯಂಡಳ್ಳಿ ಅಂತ ಅನ್ಬಿಟ್ಟು ನಿಮ್ಗೊಂದು ಇಲ್ಲಿ ಬೋರ್ಡ್ ಕಾಣಿಸುತ್ತೆ, ಈ ಕಡೆ ಬೋರ್ಡು. ಅಲ್ಲಿಂದ ಒಳಗ ಸ್ಟ್ರೈಟ್ ಒಂದೇ ರೋಡು ಕಿತ್ನಳ್ಳಿ ಸಿಗುತ್ತೆ ಸರ್ಕಲ್. ಯಾರನ್ನ ಬೇಕಾದ್ರೂ ಕೇಳಿ ಹೇಳ್ತಾರೆ. ನೋಡಿ, ಈ ರೀತಿ ಇದೆ ನೋಡಿ. ಅಲ್ಲಿಂದ ಎದುರುಗಡೆಯಿಂದ ನೋಡಿ ಈ ರೋಡಿಗೆ ಬರ್ಬೇಕು, ಓಕೆನಾ?
ನೋಡಿ, ಕಿತ್ನಳ್ಳಿಗೆ ಬಂದ್ವಿ. ಇದು ಕಿತ್ನಳ್ಳಿ ಗ್ರಾಮ ಪಂಚಾಯತಿ. ಮತ್ತೆ ಇಲ್ಲಿ ಒಂದು ಶಿವ ಸ್ಟ್ಯಾಚು ಇದೆ. ನಾನ್ ಬಂದಿದ್ದು ಎದುರುಗಡೆ ಕಾಣಿಸ್ತಿದೆಯಲ್ಲ ರೋಡ್, ಆ ಕಡೆಯಿಂದ. ನೀವು ಹೋಗ್ಬೇಕಾಗಿರೋದು ಈ ರೋಡಲ್ಲಿ ಡೈರೆಕ್ಟ್ ಸ್ಟ್ರೈಟ್ ಹೋಗಿ ಅಲ್ಲಿ ಹತ್ತಿಪಾಳ್ಯ ಅಂತ ಕೇಳಿ ಮುಳ್ಕಟ್ಟಮ್ಮನ ದೇವಸ್ಥಾನ ಸಿಗುತ್ತೆ ನಿಮ್ಗೆ. ಓಕೆನಾ? ಅಡ್ರೆಸ್ ಗೊತ್ತಾಗಿರ್ಬೋದು ನಿಮ್ಗೆ, ನಾನು ಎಲ್ಲಿ ಹೇಳ್ದೆ ಅಂತ ಅನ್ಬಿಟ್ಟು. ಜಿನಾಗ್ರಾಮ ಸಿಗುತ್ತೆ ಫಸ್ಟ್ ಟೆಂಪಲ್, ಅಲ್ಲಿಂದ ಮುಂದೆ ಹತ್ತಿಪಾಳ್ಯ, ಹತ್ತಿಪಾಳ್ಯ ಹತ್ರ ಸ್ವಲ್ಪ ಮುಂದೆ ಯಾರನ್ನಾರು ಕೇಳಿ ಹೇಳ್ತಾರೆ. ಓಕೆನಾ? 1 ಗಂಟೆಯಿಂದ 5 ಗಂಟೆವರೆಗೂ ಇರ್ತಾರಂತೆ. ನಾವ್ ಇವಾಗ ಆಗ್ಲೇ 2, 2:30 ಆಗೋಗ್ಬಿಟ್ಟಿದೆ. ಹೋಗಿ ಸ್ವಲ್ಪ ದೂರ ಹೋಗ್ತೀನಿ, ಹೇಳ್ತೀನಿ ಏನು ಎತ್ತ ಅಂತ ಅನ್ಬಿಟ್ಟು. ಓಕೆನಾ? ನೋಡಿ, ಕಿತ್ನಳ್ಳಿ ಸರ್ಕಲ್ ಇಂದ ಮುಂದೆ ಬಂದೆ. ಇದು ರಾವತ್ನಳ್ಳಿ ಜಿನಾಗ್ರಾಮ ಟೆಂಪಲ್ ಅಂತ ಕೇಳಿ ಯಾರು ಬೇಕಾದ್ರೂ ಹೇಳ್ಬಿಡ್ತಾರೆ. ಆಯ್ತಾ? ನೋಡಿ, ಈ ತರ ಇದೆ. ಬಸ್ ರೂಟ್ಸ್ ತುಂಬಾ ಇದಾವೆ, ಬಸ್ಗಳಿದಾವೆ. ಬಟ್ ನನಗ್ ಗೊತ್ತಿಲ್ಲ ಹೆಂಗಿಂದ ಹೆಂಗ್ ಬರುತ್ತೆ ಅಂತ. ಗೂಗಲ್ ಹಾಕೊಂಡ್ ನೋಡ್ಕೊಂಡ್ ಬರ್ಬೋದು. ಗಾಡಿಲಿ ಬರೋರು ಆರಾಮಾಗಿ ಬಂದ್ಬಿಡ್ಬೋದು. ಬಸ್ ರೂಟ್ ಅಲ್ಲಿ ಬರ್ತೀನಿ, ಬಸ್ಸಲ್ಲಿ ಬರ್ತೀನಿ ಅಂದವರು ಗೂಗಲ್ ನೋಡ್ಕೊಂಡ್ ಬನ್ನಿ, ಕೇಳ್ಕೊಂಡ್ ಬನ್ನಿ. ಇಲ್ಲೇ ಎದುರುಗಡೆನೆ ಬಿಡ್ತಾರೆ ಅನ್ಸುತ್ತೆ, ಸ್ಟಾಪ್ ಕೊಡ್ತಾರೆ ಟೆಂಪಲ್ ಮುಂದೆನೆ. ಇವಾಗ ರಾವತ್ನಹಳ್ಳಿಯಿಂದ ನೆಕ್ಸ್ಟ್ ಬಂದು ಅತ್ತಿಪಾಳ್ಯ. ಓಕೆನಾ? ಅಲ್ಲಿ ಕೇಳಿದ್ರೆ ಯಾರ್ ಬೇಕಾದ್ರೂ ಹೇಳ್ಬಿಡ್ತಾರೆ. ಓಕೆ, ನಾನು ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ ದೇವಸ್ಥಾನಕ್ಕೆ ಹೋಗಿ ಮಾತಾಡ್ತೀನಿ. ಓಕೆ, ಬಾಯ್. ನೋಡಿ, ಗಾಡಿ ಓಡಿಸ್ಕೊಂಡ್ ಬರ್ತಾ ಇದ್ದೆ, ಕಣ್ಣಿಗೆ ಒಂದು ಏನೋ ಹುಳ ಬಿದ್ದ್ಬಿಡ್ತು. ಹಂಗೆ ಕಣ್ಣೆಲ್ಲ ಕಣ್ಣೇ ಮುಚ್ಬಿಟ್ಟೆ ನಾನು, ಗಾಡಿನೇ ಶೇಕ್ ಆಗೋಯ್ತು. ಗಾಗಲ್ಸ್ ಹಾಕೊಂಡು ಓಡಾಡ್ಬೇಕು. ನಾನ್ ಮುಂಚೆ ಎಲ್ಲ ಗಾಗಲ್ಸ್ ಹಾಕೊಂಡು ಓಡಾಡ್ತಿದ್ದೆ, ಬಟ್ ಇವಾಗ ಎಲ್ಲೋ ಇಟ್ಬಿಟ್ಟಿದೀನಿ, ಸಿಗ್ತಾ ಇಲ್ಲ. ಹೊಸದೊಂದ್ ತಗೋಬೇಕು. ನೋಡಿ, ಕಣ್ಣಲ್ಲಿ ನೀರೇ ಬರ್ತಾ ಇದೆ. ಹುಳ ಹೋಗಿ ಇಲ್ಲಿ ಸಿಗಾಕೊಂಡ್ಬಿಟ್ಟಿತ್ತು, ಕಣ್ಣು ಹಂಗೆ ಮುಚ್ಚೋಯ್ತು. ಯಪ್ಪಾ, ಸೈಡ್ ಹಾಕೊಂಬಿಟ್ಟೆ ಗಾಡಿನ. ಗಾಡಿ ಓಡಿಸ್ಬೇಕಂದ್ರೆ ಎಷ್ಟು ಸೇಫ್ ಆಗಿರ್ಬೇಕು ಗೊತ್ತಾ? ಒಂದೊಂದ್ಸಲಿ ಕಲ್ಲೆಲ್ಲ ಎಗ್ರು ಬಿಡುತ್ತೆ. ಚಿಕ್ಕ ಚಿಕ್ಕ ಕಲ್ಲು ಬರುತ್ತಲ್ಲ, ಯಾವ್ದಾದ್ರು ಗಾಡಿ ಗೀಡಿ ಲಾರಿ ಗೀರಿ ಹೋದ್ರೆ ಕಲ್ಲೇ ಎಗ್ರು ಬಿಡುತ್ತೆ. ಕಷ್ಟ ಸಿಕ್ಕಾಪಟ್ಟೆ ಗಾಡಿ ಓಡ್ಸೋದ್, ಭಯ ಆಗುತ್ತೆ. ಹುಳ ತೆಗ್ದಾಕ್ತೆ ನಾನು. ಇವತ್ತು ಯಾಕೋ ದಾರಿನೇ ಸಾಕ್ತಾ ಇಲ್ಲ. ಗೌಡ್ರಳ್ಳಿಯಿಂದ ಮುಂದೆ ಹೋಗ್ತಾ ಇದೀನಿ.
ದೇವಸ್ಥಾನ ರೀಚ್ ಆದೆ. ನಾನೇನು ಪ್ರಶ್ನೆ ಕೇಳೋದಿಕ್ಕೆ ಅಂತಾನೆ ಹೋಗಲ್ಲ, ಬಟ್ ದೇವ್ರನ್ನ ನೋಡ್ಬೇಕು, ದೇವ್ರ ದರ್ಶನ ಮಾಡ್ಬೇಕು ಅಂತಾನೆ ಹೋಗ್ತೀನಿ ನಾನು. ಮನ್ಸಿಗೊಂದ್ ನೆಮ್ಮದಿ, ಅದಕ್ಕೋಸ್ಕರ ಇಷ್ಟು ದೂರ ದೇವ್ರನ್ನ ನೋಡಕ್ ಹೋಗ್ತಾ ಇದ್ದೀನಿ. ಆ್ಯಂಡ್ ನೀವು ಅಲ್ಲಿ ದಾರಿ ನೋಡ್ತಾ ಇರ್ಬೋದು, ನಾನು ಹಂಗೆ ರೂಟು ಕೂಡ ತೋರಿಸ್ತೀನಿ ನಿಮ್ಗೆ.
ನೋಡಿ ಹಂಗೇನೆ, ಯಾಕೆಂದ್ರೆ ಇದು ತುಂಬಾ ಒಳಗಡೆ ಇದೆ, ಯಾರಿಗೂ ಗೊತ್ತಾಗಲ್ಲ. ಸೊ ನಿಮ್ಗೊಂದು ಲ್ಯಾಂಡ್ ಮಾರ್ಕ್ ಅಂತ ತೋರಿಸ್ತೀನಿ, ಅದು ನೋಡಿದ್ರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ಯಾವ ಕಡೆ ಬರುತ್ತೆ ದೇವಸ್ಥಾನ ಅಂತ ಹೇಳಿ. ನನ್ಗೆ ಒಂದು ನೆಮ್ಮದಿ ಸಿಗುತ್ತೆ ನಿಜವಾಗ್ಲೂ, ಒಂದು ಪೀಸ್ಫುಲ್ ಅನ್ಸುತ್ತೆ. ಅಲ್ಲಿ ಅಕ್ಕಪಕ್ಕ ವಾತಾವರಣ, ಗಿಡ ಮರಗಳೆಲ್ಲ ನೋಡ್ಕೊಂಡ್ ಗಾಡಿ ಓಡ್ಸೋದು ತುಂಬಾ ಚೆನ್ನಾಗ್ ಅನ್ಸುತ್ತೆ. ಒನ್ಸ್ ಇನ್ ಎ ವೈಲ್ ಈ ತರ ಓಡಾಡಿದ್ರೆ ಏನೋ ಒಂಥರ ಫ್ರೆಶ್ ಫೀಲ್ ಅನ್ಸುತ್ತೆ ನಿಜಕ್ಕೂನು.
ನಾನೀಗ ಎಂತ ಕೆಲ್ಸ ಮಾಡಿದೀನಿ ಅಂತಂದ್ರೆ ಬನ್ನಿ ತೋರಿಸ್ತೀನಿ ಏನಾಗಿದೆ ಕತೆ ಅಂತ ಅನ್ಬಿಟ್ಟು.
ನೋಡಿ ಇಲ್ಲಿ ಕುಕ್ಕರ್ ಆಗಿರೋ ಕತೆನ ಸ್ವಲ್ಪ ನಾನು ಯಾಮಾರಿದ್ರೂನು ಏನಾಗ್ತಿತ್ತೋ ಗೊತ್ತಿಲ್ಲ. ನನ್ನ ಮಸ್ಕಾಯಿ ಸಾಂಬಾರು ಕಂಪ್ಲೀಟ್ ಮಸಿಯಾಗಿ ಫುಲ್ಲು ಸೀದೋಗಿದೆ. ಟೆನ್ಷನ್ ಆಗೋಯ್ತು ನನ್ಗೆ ಇದನ್ನ ನೋಡ್ಬಿಟ್ಟು ನಿಜಕ್ಕೂನು.
ನೋಡಿ ತಿರ್ಗಾ ಸಾಂಬಾರ್ ಮಾಡಿದೆ ನಾನು ಕ್ವಿಕ್ಕಾಗಿ, ಏನಪ್ಪಾ ಆಗುತ್ತೆ ಅಂತ ಅಂದ್ಬಿಟ್ಟು ಟೊಮ್ಯಾಟೊ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸೆಲ್ಲ ರುಬ್ಬಿಟ್ಟು ರಸಮ್ ಅಂತ ಮಾಡಿದೆ. ಇನ್ಸ್ಟೆಂಟಾಗಿ ರಸಮ್ ಮಾಡ್ಕೊಂಡೆ, ಒಗ್ಗರಣೆ ಹಾಕ್ಬಿಟ್ಟು. ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ಕುದೀತಾ ಇದೆ. ಎಂತ ಅನಾಹುತ ಮಾಡ್ತಿದ್ದೆ ಇವಾಗ ಅಂತಂದ್ರೆ, ಅಂಗಡಿಯಿಂದ ಎಗ್ ರೈಸ್ ತಗೊಂಬಂದಿದ್ದೆ. ಸರಿ ಸಾಂಬಾರ್ನ ಬಿಸಿಗೆ ಇಕ್ಬಿಡೋಣ, ನಾನು ನನ್ನ ಮಗಳು ಅಷ್ಟರಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೆ. ಒಬ್ರು ಕಾಲ್ ಮಾಡಿದ್ರು, ಪ್ರಮೋಷನ್ ಕೊಟ್ಟಿದ್ರು. ಸೊ ಅವ್ರ ಜೊತೆ ಕಾಲ್ ಮಾಡ್ಕೊಂಡು ತಿನ್ಕೊಂಡು ಕಾಲ್ ಮಾತಾಡ್ತಿದ್ದೆ. ಏನೋ ಸ್ಮೆಲ್ ಬರ್ತಿದ್ಯಲ್ಲ, ಸ್ಮೆಲ್ ಬರ್ತಿದ್ಯಲ್ಲ, ಏನೋ ಖಾರ ಏನೋ ಉರಿತಾ ಇರ್ತಾರೆ, ಇಲ್ಲ ಫಿಶ್ ಏನೋ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ತಟ್ಟೆನ ಎತ್ತಿಡೋಕೆ ಅಡ್ಗೆ ಮನೆಗೆ ಹೋಗ್ತೀನಿ. ಫುಲ್ಲು ಸೀದೋಗ್ಬಿಟ್ಟೈತೆ. ಕರ್ಮ. ಸೈಲೆಂಟಾಗಿ ಕುಕ್ಕರ್ನ ನಮ್ಮ ಅಪ್ಪಂಗೂ ಗೊತ್ತಿಲ್ಲ ನೋಡಿ, ಇಲ್ಲಿ ತಂದು ಇಟ್ಬಿಟ್ಟಿದೀನಿ ಟೆರೆಸ್ ಮೇಲೆ. ನಮ್ಮಪ್ಪ ಆಚೆ ಕೂತಿದ್ರು. ಸ್ಮೆಲ್ಲು ಗೊತ್ತಾಯ್ತೋ ಏನೋ ಗೊತ್ತಿಲ್ಲ, ತಂದು ಇಟ್ಟಿದ್ದೀನಿ. ಬೆಳಗ್ಗೆ ನೋಡಿದ್ರಂತೂ ಸಿಕ್ಕಾಪಟ್ಟೆ ಬೈಸ್ಕೊಂತೀನಿ. ಗೊತ್ತಿಲ್ಲ, ಸಾಂಬಾರ್ ಬೇರೆ ಮಾಡಿದೀನಿ. ಇವಾಗ ಕೇಳಿದ್ರು ಕೇಳಿದ್ರು ಏನೋ ಒಂದು ಹೇಳ್ತೀನಿ, ಪಕ್ಕದ ಮನೆಯವ್ರಿಗೆ ಕೊಟ್ಟೆ ಅಂತ ಹೇಳ್ಬಿಟ್ಟು. ನಮ್ಮಪ್ಪ ನನ್ನ ಮಗ್ಳಿಗೆ ಊಟ ಮಾಡಿಸ್ತಾ ಇದ್ದಾರೆ. ಇನ್ನ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾದ್ರಂತೂ ನನ್ನ
ಬೈದೇ ಬೈತಾರೆ. ಯಾಕಂದ್ರೆ ನನ್ನ ಮಿಸ್ಟೇಕು, ನಾನು ಎಚ್ಚರಿಕೆ ಅಂದಾಗಿರ್ಬೇಕಾಗಿತ್ತು. ಫೋನಲ್ಲಿ ಮಾತಾಡ್ಕೊಂಡು ನಂಗೆ ಸ್ಮೆಲ್ ಬಂದ್ಮೇಲೆ ಗೊತ್ತಾಗಿದೆ. ನಾನು ನಮ್ಮ ಕಸಿನ್ ಮನೆಗೆ ಹೋಗಿ ಬಂದಿದ್ದೀನಿ, ಅವಾಗೂ ಗೊತ್ತಾಗಿಲ್ಲ. ಹೋಗಿ ಬಂದು ಆಗಿ ಮುಕ್ಕಾಲು ಗಂಟೆ, ಹತ್ತತ್ರ 1 ಅವರ್. ಯಾರೋ ನಮ್ಮಪ್ಪ ಇಲ್ಲೇ ಆಚೆಗಡೆ ಕೂತಿದ್ರು. ನಾನೇನೋ ಫಿಶ್ ಸ್ಮೆಲ್ ಏನೋ, ಫಿಶ್ ಫ್ರೈಯೋ ಹಂಗೆ ಹಿಂಗೆ ಅಂತ ನಾನು ಅನ್ಕೊಂಡ್ರೆ ಕತೆ ಇವತ್ತು ಆಗ್ತಿತ್ತು ನನಗೆ. ಬಟ್ ತೊಳೆದಿಟ್ಬಿಡ್ತೀನಿ. ಸಾಂಬಾರು ಏನಮ್ಮ ಚೇಂಜು ಅಂತ ಕೇಳಿದ್ರೆ ಅದೇ ಪಕ್ಕದ ಮನೆ ಕೊಟ್ಟೆ ಹಂಗೆ ಹಿಂಗೆ ಅಂತ ಏನೋ ಒಂದು ಹೇಳ್ಬಿಡ್ತೀನಿ. ತೊಳೆದ್ಬಿಡ್ಬೇಕು ಇವಾಗ ಬೇಗ, ಇಲ್ಲ ಅಂದ್ರೆ ನನ್ಗೆ ಇವತ್ತು ಅಷ್ಟೇ ಕತೆ. ನೋಡಿ, ಇಷ್ಟು ರಾಶಿ ಬಟ್ಟೆ 4 ದಿವಸದಿಂದ ಸ್ಟಾಕಲ್ಲಿ ಇಟ್ಕೊಂಡು ನಾನು ಒಗ್ದಾಕ್ದೆ. ನನಗೆ ಒಳಗಡೆ ಹೋಗಕ್ಕೆ ಭಯ ಆಗ್ತಾ ಇದೆ. ನಮ್ಮಪ್ಪ ಇನ್ನೇನು ಊಟ ಮಾಡ್ತಾರೆ, ಕಂಡು ಹಿಡಿದು ಬಿಡ್ತಾರೆ ಅಂತ ಭಯ ನನಗೆ. ಅಷ್ಟರಲ್ಲಿ ಈ ಕುಕ್ಕರ್ಗೊಂದು ವ್ಯವಸ್ಥೆ ಮಾಡ್ಬೇಕು ನಾನು.
ಕುಕ್ಕರ್ ಅಂತೂ ಎಷ್ಟು ಉಜ್ಜಿದ್ರೂ ಜಿಡ್ಡು ಹೋಗ್ತಾ ಇಲ್ಲ. ಆ್ಯಂಡ್ ಆ ಕಪ್ಪು ಕಪ್ಪುದು ಹೋಗ್ತಾನೆ ಇಲ್ಲ. ಇಷ್ಟೇ ನನ್ನ ಕೈಲಿ ಉಜ್ಜಕ್ಕಾಗಿದ್ದು. ಇದನ್ನ ಎಲ್ಲೋ ಔಚಿಟ್ಬಿಟ್ಟಿದ್ದೀನಿ ನಮ್ಮಪ್ಪ ನೋಡ್ತಾರೆ ಅಂತ ಹೇಳಿ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಇದನ್ನ ಹೆಂಗ್ ಹೋಗ್ಸೋದು ಕಲೆ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನನಗಂತೂ ತಲೆ ಓಡ್ತಾ ಇಲ್ಲ. ಹೊಸ ಕುಕ್ಕರ್ ಇದು. Thank you so much.